ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಜಮಖಂಡಿ ಎಲೆಮರೆಯ ಕಾಯಿಯಂತೆ ಸಮಾಜದ ಏಳಿಗೆಗಾಗಿ ಸೇವೆಯನ್ನು ಸಲ್ಲಿಸಿ ವಿಶೇಷ ಸಾಧನೆಯನ್ನು ಗೈದಂತಹ 35 ಜನ ಸಾಧಕರನ್ನು ಗುರುತಿಸಿ ಅವರ ಜೀವಮಾನ ಸಾಧನೆ ಪಡೆದ ಪ್ರಶಸ್ತಿ ಪುರಸ್ಕಾರಗಳ ಕುರಿತು ಅಪರೂಪದವರ ಕೃತಿಯಲ್ಲಿ ದಾಖಲಿಸಿರುವುದು ಜನ ಮೆಚ್ಚುಗೆಯ ಕಾರ್ಯವಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಮತ್ತು ತಾಲೂಕು ಘಟಕಗಳು, ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿ ಸೌರಭ ವೇದಿಕೆ ಜಮಖಂಡಿ ಹಾಗೂ ಶ್ರೀ ವೀರೇಶ್ವರ ಪ್ರಕಾಶನ ಜಮಖಂಡಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿನ ಡಾಕ್ಟರ್ ಗುರುದೇವ್ ರಾನಡೆ ಸಾಂಸ್ಕೃತಿಕ ಭವನದಲ್ಲಿ ಜರುಗಿದಂತಹ ಡಾಕ್ಟರ್ ಸಂಗಮೇಶ್ ಮಟೋಳ್ಳಿ ವಿರಚಿತ ತಾಲೂಕಿನ ಅಪರೂಪದವರು ಕೃತಿ ಲೋಕಾರ್ಪಣೆ ಮತ್ತು ರಾಜ್ಯಮಟ್ಟದ ಸಾಧಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಇವರು ಮಾತನಾಡಿ, ಅಮೂಲ್ಯವಾದ ಸಮಯವನ್ನು ಕೊಟ್ಟು ಇನ್ನೊಬ್ಬರ ಸಾಧನೆಯನ್ನು ಮೆಚ್ಚಿ ಕೃತಿ ರಚಿಸಿರುವುದು ಲೇಖಕರ ಹೃದಯ ಶ್ರೀಮಂತಿಕೆಯ ಪ್ರತೀಕವಾಗಿದೆ ಎಂದರು. ರಾಜ್ಯ ಸರ್ಕಾರದ ಮಾಹಿತಿ ಆಯೋಗದ ಆಯುಕ್ತ ರಾಜಶೇಖರ್ ಎಸ್ ಕೃತಿ ಲೋಕಾರ್ಪಣೆಯನ್ನು ಮಾಡಿ ಇವರು ಮಾತನಾಡಿ, ಇಂದಿನ ಸಾಧಕರ ಜೀವಮಾನ ಸಾಧನೆಗಳ ಕುರಿತು ಮುಂದಿನ ಪೀಳಿಗೆಗೆ ಪರಿಚಯಿಸುವುದು ಮಹಾನ್ ಕಾರ್ಯವಾಗಿದೆ. ಸಾಧಕರ ಸಾಧನೆಗಳು ಮುಂದಿನ ಪೀಳಿಗೆಗೆ ಕೂಡ ಪ್ರೇರಣೆ ಮತ್ತು ಸ್ಫೂರ್ತಿಯನ್ನು ನೀಡಲಿ ಎಂದು ಹಾರೈಸಿದರು. ಬೆಂಗಳೂರಿನ ಬಸವನಗುಡಿಯ ಜಿಲ್ಲಾ ನೋಂದಣಾಧಿಕಾರಿಯಾದಂಥ ಸವಿತಾ ಬೆಳಗಲಿ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿ, ಶಿಕ್ಷಣ, ಸಾಹಿತ್ಯ, ಕ್ರೀಡೆ ಹಾಗೂ ಕಲಾವಿದರ ಕುರಿತು ವ್ಯಕ್ತಿ ಚಿತ್ರಣಕ್ಕೆ ಸೇರಬಹುದಾದಂತಹ ಲೇಖನಗಳನ್ನು ಕೃತಿಯಲ್ಲಿ ದಾಖಲಿಸುವ ಮೂಲಕ ಕಾಲಾಂತರದಲ್ಲಿ ಸಾಧಕರು ಮರೆತು ಹೋಗಬಾರದೆಂಬ ಲೇಖಕರ ಕಳಕಳಿಯನ್ನು ಮೆಚ್ಚುವಂತಾದದ್ದು ಎಂದರು. ಇದೇ ಸಂದರ್ಭದಲ್ಲಿ ಈ ಸಮಾರಂಭದಲ್ಲಿ ತಾಲೂಕು ಘಟಕದ ಅಧ್ಯಕ್ಷ ಸಂತೋಷ್ ತಳಕೇರಿ ಸ್ವಾಗತಿಸಿದರು. ಶಿಕ್ಷಕಿ ಸರಿತಾ ಶಿರಗುಪ್ಪಿಯವರು, ಶಿಕ್ಷಕ ನಾಗೇಶ್ ಮಲ್ಗಾರ್ ನಿರೂಪಿಸಿದರು. ನಿವೃತ್ತ ಶಿಕ್ಷಕ HM. Shettar, Professor RK. Hosatti ವಂದಿಸಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಬಡವರ ಬಂಧು, ಸಮಾಜ.
ಅವ್ರ ಸರ್ಕಾರ ಒಂದು ಹಠದಿಂದ ಅವ್ರು ಓದಿಸಿದ್ರು. ಆ ಅವರ ಆಶೀರ್ವಾದ ನಮ್ಮ ಜೊತೆಗೆ ಅವ್ರು ಇಲ್ಲ ಅಂದ್ರು ಅವ್ರ ಆಶೀರ್ವಾದ ಇರ್ತೈತಿ ಅಂತ ನಾನು ಅನ್ಕೋತೀನಿ. ಇವತ್ತಿನ ಈ ಒಂದು ಸಮಾರಂಭದಲ್ಲಿ ಏನಂದ್ರೆ, ನನ್ನ ಊರು ಜಮಖಂಡಿ ಸಾಧಕರಿಗೆ ಕೊರತೆ ಇಲ್ಲ. ಮೊದಲು ಇತ್ತು, ಈಗೂ ಇದ್ದಾರೆ, ಮುಂದೆ ಇರ್ತಾರೆ. ಈಗ ಗುರುದೇವ್ ರಾನಡೆ ಜಗತ್ತಿಗೆ ತತ್ವಜ್ಞಾನಿ ಕೊಟ್ಟಂತಹ ಗುರು. ಇನ್ನೂ ಅನೇಕ ಸಾಧಕರಿದ್ದಾರೆ. ಅವರೆಲ್ಲರೂ ಬಂದು ಆದವರು. ಇವಾಗ ಇವತ್ತಿನ ಈ ಪ್ರಶಸ್ತಿ ಕೊಡೋರೆಲ್ಲರೂ ನನಗೆ ಗೊತ್ತಿರೋರು, ನನ್ನ ತಂದೆ ಗೊತ್ತಿರೋರು. ಈ MC ಕೊಂತಿ ಅಂತ ಕಾಕ ಅವರು ಉತ್ತರಾಂಗ ಭಾರತ ನಾನು ಯಾವಾಗಲೂ ಓದ್ತಿದ್ದೆ. ಅವ್ರ ಮನೆಗೆ ಬರೋರು, ಅವ್ರ ಬಗ್ಗೆ ನಮ್ಮ ಮನೆಗೆ ಮಾತಾಡ್ತಿದ್ರು. ಗುರುಕುಳಿ ಡಾಕ್ಟರ್ ಸರ್ ಅಂಕಲು, ಮಟ್ಟೋಳ್ ಸರ್.
ಅವ್ರು ನಾವು ಇತಿಹಾಸ ಓದಿಲ್ಲ ಅಂದ್ರೂ ಅವ್ರ ಕ್ಲಾಸಾಗ ಕುಂದಿರ್ತೀವಿ, ಕರೆಕ್ಟ್ ಮಾತು ಅವ್ರ ಇತಿಹಾಸ ಕರೆಕ್ಟ್ ಇದು ಮಾಡೋರು. ಇಂಥ ಅದು ಭಾಗ್ಯ ಅವರು ರಮೇಶ್ ಸರ್ ಅವರು ಈಗ ದೇವರ ಅಂದ್ಮೇಲೆ ಅವರಂತೂ ಯಾವಾಗ ನಮ್ಮ ಫ್ಯಾಮಿಲಿ ಮೆಂಬರ್ ಇದ್ದಂಗೆ ಅವರು. ಅದನ್ನ ಎಲ್ಲರಿಗಿಂತ ಇದನ್ನ ಗಟ್ಟಿ ಲಕ್ಷ್ಮಣ್ ಅನ್ಕೋತೀನಿ. ಅವ್ರು ಬರೀ ವೈದ್ಯರು, ನನಗೆ ವೈದ್ಯರಲ್ಲ ಅವರು.
ಆಮೇಲೆ ಅದಕ್ಕೊಂದು ಪ್ರೇರಣೆ ಒದಗಿಸಿದ್ದು ಯಾವುದು ಅಂತಂದ್ರೆ, ನಾನು ಅನೇಕ ವ್ಯಕ್ತಿ ಚಿತ್ರಣಗಳನ್ನ, ಜೀವನ ಚರಿತ್ರೆಗಳನ್ನ, ಆತ್ಮಕಥೆಗಳನ್ನ ನಾನು ಓದಿದ್ದೀನಿ. ಅದರೊಳಗೆ ಎತ್ತರದ ವ್ಯಕ್ತಿಗಳು ಅಂತ ಒಂದು ಪುಸ್ತಕ ಬರೆದೆ, ವ್ಯಕ್ತಿ ಚಿತ್ರಣಗಳು ಅಂತ ಪುಸ್ತಕ ಬರೆದೆ, ಮರೆಯಲಾರದ ಮಹನೀಯರು ಅಂತ ಬರೆದೆ, ಧಾರವಾಡದ ಮರೆಯಲಾರದ ಮಹನೀಯರು ಅಂತ ಪುಸ್ತಕ ಬರೆದೆ. ಹಾಗೇನೆ ಇನ್ನೊಂದು ಅಪರೂಪದವರು ಅಂತ ತಿಳ್ಕೊಂಡು ಎನ್.ಜಿ. ಕರೂರ್ ಅವರನ್ನು ಬರೀತಾರೆ. ಹಿಂಗೆ ಈ ಎಲ್ಲಾ ಬೇರೆ ಬೇರೆ ತಾಲೂಕು ಜಿಲ್ಲೆಗಳಲ್ಲಿ ಬರುವಂತಹ ಅಪರೂಪದವರಂತೆ ನಮ್ಮ ಜಮಖಂಡಿ ತಾಲೂಕಿನೊಳಗೂ ಕೂಡ ಅವರಂತ ಅಪರೂಪದವರು ಇದ್ದಾರೆ ಅನ್ನೋದನ್ನ ನಾನು ಕಂಡುಕೊಂಡಿದ್ದೇನೆ. ಅದು ಕ್ಷೇತ್ರ ಬೇರೆ ಬೇರೆ ಇರ್ಬೋದು, ಕ್ಷೇತ್ರ ಬೇರೆ ಬೇರೆ ಇರ್ಬೋದು. ಒಂದು ಕ್ರೀಡಾ ಕ್ಷೇತ್ರ, ಇನ್ನೊಂದು ಜಾನಪದ ವಾದ್ಯ ಕ್ಷೇತ್ರ, ಇನ್ನೊಂದು ಕಲಾಕ್ಷೇತ್ರ, ಸಂಗೀತ ಇರ್ಬೋದು ಕಲಾಕ್ಷೇತ್ರ, ಇನ್ನು ಸಾಹಿತ್ಯ ಕ್ಷೇತ್ರ, ವೈದ್ಯ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ. ಹಿಂಗೆ ಒಬ್ಬೊಬ್ಬರು ವೃತ್ತಿಯ ಜೊತೆಗೆ ಉತ್ತಮವಾದಂತಹ ಪ್ರವೃತ್ತಿಯನ್ನು ರೂಢಿಸಿಕೊಂಡು ಬಂದಿದ್ದಾರೆ, ಅನೇಕ ಕೃತಿಗಳನ್ನು ಕೊಟ್ಟಾರೆ. ಅವರೆಲ್ಲರನ್ನ ಏಕಕಾಲಕ್ಕೆ ಒಂದೇ ಕೃತಿಯೊಳಗೆ ಅವರ ಸಾಧನೆ, ಅವರ ಪ್ರಶಸ್ತಿ, ಪುರಸ್ಕಾರ ಎಲ್ಲವುಗಳನ್ನು ಕೂಡಿಸಿ ಅವರ ವ್ಯಕ್ತಿತ್ವವನ್ನ ಕುರಿತಾಗಿ ಬರಿಬೇಕು ಅಂತ ತಿಳ್ಕೊಂಡು ಬಲುದಿನದ ಬಯಕೆ ಮಧುರಚಂದ್ರ ಬರೀತಾರೆ. ಬಲುದಿನದ ಬಯಕೆ ನಿತ್ಯನ್ನ ತಮ್ಮಯ್ಯ ನಿನ್ನ ಮೇಲೊಂದು ಹಾಡೇ ನೆನಪು. ನಾನು ಅದನ್ನ ಸ್ವಲ್ಪ ಬದಲು ಮಾಡಿಕೊಂಡು ಬಲುದಿನದ ಬಯಕೆ ನಿತ್ಯನ್ನ ಮಹನೀಯರೇ ನಿಮ್ಮ ಮೇಲೊಂದು ಹಾಡೇ ನೆನಪು. ನಿಮ್ಮ ನೆವರಿಯುವುದನ್ನ ಗೆಳೆತನದ ಕುಲಕೋಟಿಗೆಲ್ಲ ನನ್ನೊಲವಿನ ಕಥೆಯ ಸಿರಿಯ ಪೇಳುವೆ, ಇನ್ನೇನು ಈ ಸಂಧಿ ನನ್ನ ಕಕ್ಕುಲತೆಯ ಬರವ ಹಿಂಗಿಸಿತೆಂದೇ ತಿಳ್ಕೊಳ್ಳಿ ಅಂತ ಬರೀತಾರೆ. ನನ್ನ ಕಕ್ಕುಲತೆಯ ಬರ ಹಿಂಗಿತ್ತು. ಯಾವಾಗ ಹಿಂಗೈತಿ ಅಂತಂದ್ರೆ, ಒಂದು ಕಾರ್ಯ, ಒಂದು ಕೆಲಸ ಸಮಗ್ರವಾಗಿ ಅದು ಪೂರ್ತಿ ಪೂರ್ಣಗೊಂಡಾಗ ಆ ಒಂದು ಸಂತೃಪ್ತಿ ಆಗ್ತೈತಿ ಅಂತ. ಅದನ್ನ ಬರೆಯೋರಿಗೆಲ್ಲ ಗೊತ್ತದ, ಹಾಡುಗಾರರಿಗೆ ಗೊತ್ತದ, ವಾದ್ಯಮೇಳದವರಿಗೆ ಗೊತ್ತದ. ಖುಷಿ ಯಾವಾಗ ಅಂತಂದ್ರೆ, ಜನ ಎಲ್ಲ ಆನಂದ ಪಟ್ಟರು ಅಂತಂದ್ರೆ ಆವಾಗ ಆ ಕೆಲಸ ಮಾಡೋರಿಗೆ ಒಂದು ಆನಂದ. ಇಷ್ಟು ಜನ ಎಲ್ಲ ಕರೆ ಮತ್ತು ಸಾಹಿತ್ಯಕ್ಕೆ.
ಸಾಧಕರು ಈಗಲೂ ಕೂಡ ಜಮಖಂಡಿಯ ಹೆಸರನ್ನ ಹೇಳುತ್ತದೆ. ಎಲ್ಲ ಮಹಾಗಣ್ಯರು ಸಾಧಕ ರತ್ನ ಪ್ರಶಸ್ತಿಯನ್ನ ನೀಡುವ ಮೂಲಕ.
ಡಾಕ್ಟರ್ SB Matoli, ನಿವೃತ್ತ ಕನ್ನಡ ಪ್ರಾಧ್ಯಾಪಕರು. ಇವತ್ತಿನ ಕಾರ್ಯಕ್ರಮ ಅಪರೂಪದವರು, ಜಮಖಂಡಿ ತಾಲೂಕಿನ ಅಪರೂಪದವರು ಒಂದು ಅವಲೋಕನ ಕೃತಿ ಬಿಡುಗಡೆ ಮತ್ತು ಅವರ ಸನ್ಮಾನ ಸಮಾರಂಭ ಹಾಗೂ ಅವರಿಗೆ ರಾಜ್ಯ ಮಟ್ಟದ ಸಾಧಕ ರತ್ನ ಪ್ರಶಸ್ತಿ ಪ್ರದಾನ ಮಾಡುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸುಮಾರು 35 ಜನ ಜಮಖಂಡಿ ತಾಲೂಕಿನ ಸಾಧಕರು ಉಪಸ್ಥಿತರಿದ್ದರು. ಅವರೆಲ್ಲರಿಗೂ ಒಂದೊಂದು ಕೃತಿಯನ್ನು ಕೊಟ್ಟು ಅವರಿಗೆ ಶಾಲ್ ಹೊದಿಸಿ ಸನ್ಮಾನಿಸಿ ಒಂದು ಪ್ರಶಸ್ತಿ ಕೊಟ್ಟು ಒಂದು ಕಾಣಿಕೆಯನ್ನು ನೀಡಿ ಅವರನ್ನು ತುಂಬು ಹೃದಯದಿಂದ ಅವರನ್ನು ಸ್ವಾಗತಿಸುತ್ತಾ ಅವರಿಗೆ ಸನ್ಮಾನಿಸುತ್ತಾ ಅವರನ್ನು ಗೌರವಿಸುವ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಅಭಿಮಾನಿಗಳು, ಶಿಕ್ಷಕರು, ಅನೇಕ ಶಿಕ್ಷಕರು, ಸಾರ್ವಜನಿಕರು ಎಲ್ಲರೂ ಭಾಗಿಗಳಾಗಿ ಕಾರ್ಯಕ್ರಮಕ್ಕೆ ಶೋಭೆ ತಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ಎಂದು ಹೇಳಲು ನನಗೆ ಸಂತೋಷವೆನಿಸುತ್ತದೆ.
ಸರ್, ಪುಸ್ತಕ ಬಿಡುಗಡೆ ಐತಲ್ಲ, ಅದು ಯಾವುದು?
ಪುಸ್ತಕ ಅಪರೂಪದವರು ಒಂದು ಅವಲೋಕನ, ಅದು ಜಮಖಂಡಿ ತಾಲೂಕಿನ 35 ಜನ ಅಪರೂಪದವರನ್ನ ಹುಡುಕಿ ಅವರನ್ನ ಈ ಕನ್ನಡ ಸಾಹಿತ್ಯ ಚರಿತ್ರೆಯೊಳಗೆ ದಾಖಲಾಗಲಿ ಅಂತ ತಿಳ್ಕೊಂಡು ಅಪರೂಪದವರು ಒಂದು ಅವಲೋಕನ ಅನ್ನುವಂಥ ಪುಸ್ತಕವನ್ನ ಇವತ್ತು ಲೋಕಾರ್ಪಣೆ ಮಾಡಲಾಯಿತು.